ಬಡವರ ಸೇವೆ ಮಾಡುವುದು ದೇವರ ಸೇವೆ ಮಾಡಿದಂತೆ. ಸಮಾಜ ಸೇವಕ ಎಸ್ ಕೋಮದನ್ ದಯಾನಂದನಗರ ವಾರ್ಡ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ ವಿತರಣೆಯನ್ನು ಎಸ್ಕೆ ಗ್ರೂಪ್ ಸಂಸ್ಥಾಪಕ ಸಮಾಜ ಸೇವಕರಾದ ಎಸ್ ಕೋ ಮದನ್ ರವರು ಆಯೋಜಿಸಿದ್ದರು. ಉಚಿತ ಆರೋಗ್ಯ ಶಿಬಿರದಲ್ಲಿ ಸಕ್ಕರೆ ಕಾಯಿಲೆ ಮತ್ತು ಬಿಪಿ, ರಕ್ತದ ತಪಾಸಣೆ ಹಾಗೂ ಕಣ್ಣಿನ ತಪಾಸಣೆ, ಉಚಿತವಾಗಿ ಕನ್ನಡಕ ವಿತರಣೆ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಿಸಿದರು.
ಕೊಟ್ಟಿದ್ದಾರೆ, ಬುಕ್ಸ್ ವಿತರಣೆ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಸರ್?
ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ವೈಫ್ಗೂ ಕಣ್ಣು ಪ್ರಾಬ್ಲಮ್ ಇತ್ತು, ಟೆಸ್ಟ್ ಮಾಡಿ ಕನ್ನಡಕನೂ ಕೊಡ್ತಾ ಇದ್ದಾರೆ. ಅದು ತುಂಬ ಸಂತೋಷ ಆಯಿತು.
ಎಲ್ಲಿ ಮನೆ ಇರೋದು ನಿಮ್ದು?
ನಮ್ದು ಇಲ್ಲೇ ಶ್ರೀರಾಮ್ಪುರದಲ್ಲೇ ಇದೆ.
ಶ್ರೀರಾಮ್ಪುರದ.
ಬೇರೆ ಕಡೆ ಹೋದ್ರೆ 1,000 1,500 ಕೇಳ್ತಾ ಇದ್ರು, ದುಡ್ಡಿರ್ಲಿಲ್ಲ. ಇಲ್ಲಿ ಕರ್ಕೊಂಡು ಬಂದು ಎಲ್ಲ ಫ್ರೀಯಾಗೆ ಸಿಕ್ತು. ಮಕ್ಕಳಿಗೆ ಬುಕ್ಸು, ಪೆನ್ಸಿಲು, ತುಂಬಾನೇ ಸೋಷಲ್ ವರ್ಕ್ ಮಾಡ್ತಾ ಇದ್ದಾರೆ ಕೋಮದನ್ ಅವರು. ತುಂಬ ಸಂತೋಷ ಆಗ್ತದೆ. ದೇವ್ರವ್ರಿಗೆ ಆಶೀರ್ವಾದ ಮಾಡಲಿ ಅಂದ್ಬಿಟ್ಟು.
ಕಣ್ಣು ಸುಟ್ಬಿಡಕ್ಕೆ.
ಕಣ್ ಪ್ರಾಬ್ಲಮ್ ಇದೆ.
ಹಾಂ, ಡಾಕ್ಟರ್ ಹೇಳಿದ್ರು, ಅದಕ್ಕೋಸ್ಕರ ಬಂದಿದ್ದೆ.
ಹೌದಾ? ಬೇರೆ ಏನಾರ ಪ್ರಾಬ್ಲಮ್ ಇದೆಯಾ?
ಇನ್ನು ಏನಿಲ್ಲ.
ಓಕೆ.
ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಇಲ್ಲಿ?
ಹಾಂ, ಇಲ್ಲಮ್ಮ.
ಈ ಮುಂಚೆ ಬಂದಿದ್ರಾ?
ಇದು ಹಾಂ.
ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ನಿಮ್ಮ
ಆಗಿರೋದು ಏನ್ ಪ್ರಾಬ್ಲಮ್ ಮೇಡಮ್ ಇವಾಗ?
ದಯಾನಂದ ನಗರ. ನಮಗೆ ಕಣ್ಣು ಪೊರೆ ಬಂದ್ಬಿಟ್ಟಿತ್ತು. ಅದು ಒಂದು ಕಣ್ಣು ಆಪ್ರೇಷನ್ ಮಾಡಿಕೊಂಡೆ, ಇನ್ನೊಂದು ಕಣ್ಣು ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ.
ಎಷ್ಟು ದಿವಸ ಆಯ್ತು ಆಪರೇಷನ್ ಆಗಿ?
22 ದಿವಸ ಆಯಿತು.
ಈ ಭಾಗದಲ್ಲೇ ಮಾಡ್ತಾರಂತ ಯಾರು ಹೇಳಿದ್ರಮ್ಮ?
ಕ್ಯಾಂಪ್ ಹಾಕಿರೋದು ನೋಡಿಬಿಟ್ಟು ಬಂದೆ, ಹಾಕಿದ್ದಾರೆ.
ಆಗಿರೋದು
ಇಲ್ಲೇ ಪಕ್ಕದ ಮನೆ.
ಏನ್ ಪ್ರಾಬ್ಲಮ್ ಇಲ್ಲಿ ಬಂದಿರೋದು?
ಕಣ್ಣು.
ಕಣ್ಣು. ಬೇರೆ ಏನಾರ ಪ್ರಾಬ್ಲಮ್ ಇದೆಯಾ?
ಬೇರೆ ಏನಿಲ್ಲ.
ಬೇರೆ ಏನಿಲ್ಲ.
ಫಸ್ಟ್ ಟೈಮ್ ಬಂದಿದ್ದೀರಾ?
ಯಾರು ಮಾಡ್ತಾ ಇರೋದು ಇದು?
ಯಾರು ಇವ್ರು ಮಾಡ್ತಾರೆ.
ಓಕೆ ಓಕೆ, ಅವ್ರು ನಿಮ್ದು
ನಿಮ್ಮ ಹೆಸರು?
ಶೋಭಾ.
ಎಲ್ಲಿಂದ ಬಂದಿದ್ದೀರಾ?
ಹೊರಗಡೆ ಸ್ವಲ್ಪ ಡೌನು.
ಏನಕ್ಕೋಸ್ಕರ ಬಂದಿದ್ದೀರಮ್ಮ ಇಲ್ಲಿ?
ಕಣ್ಣು ಮಂಜಾಗ್ಬಿಟ್ಟೈತೆ, ಅದು ಕಣ್ಣು ತೋರಿಸ್ಕೊಳ್ಳೋಣ ಅಂತ ಬಂದೆ.
ಇದೇ ಭಾಗದಲ್ಲಿ ಯಾಕೆ ಬಂದಿದ್ದೀರಾ?
ಹೇಳಿದ್ರು ಇಲ್ಲಿ ನೋಡ್ತಾರೆ ಅಂತ ಬಂದೆ.
ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಮಕ್ಕಳಿಗೆ ಬುಕ್ ವಿತರಣೆ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಸರ್?
ಸರ್, ಇದೊಂದು ಹೊಸ ಅಧ್ಯಾಯ ತರ ಸರ್ ಇದು ಕೋಮದನ್ ಅವರಿಂದ. ತುಂಬಾ ನೋಡಿ, ಬಡ ಜನತೆಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಓದೋ ಮಕ್ಕಳಿಗೆ ಪುಸ್ತಕ ಇರಲ್ಲ, ಬುಕ್ಸ್ ಇರಲ್ಲ, ಅಂತ ಜನಗಳಿಗೆ ತುಂಬಾ ಸಹಾಯ ಮಾಡ್ಬೇಕಂತ ಅವ್ರ ಉದ್ದೇಶದಿಂದ ಈ ತರ ಅವರು ಸ್ವಂತ ದುಡ್ಡಿಂದ ಮಾಡಿ ಈ ತರ ಫಂಕ್ಷನ್ ಮಾಡ್ತಾ ಇದ್ದಾರೆ ಸರ್.
ಏನೋ ರಾಜಕೀಯ ಉದ್ದೇಶದಿಂದ ಈ ಭಾಗದಲ್ಲಿ ಏನಾದ್ರು ಮಾಡ್ತಾ ಇದ್ದಾರಾ?
ರಾಜಕೀಯ ಉದ್ದೇಶದಿಂದ ಇಲ್ಲ ಸರ್, ಏನೋ ಒಂದು ಸಮಾಜ ಸೇವೆ ಮಾಡ್ಬೇಕಂತ ಅವ್ರ ಮನುಷ್ಯರಲ್ಲಿ ತುಂಬಾ ದಿವಸದಿಂದ ಆಸೆ. ಯಾರಿಗೂ ಗೊತ್ತಿಲ್ಲದೆ ಸೇವೆ ಮಾಡ್ತಾ ಇದ್ರು. ಬಟ್ ಇವಾಗ ಯಾರಿಗೂ ಗೊತ್ತಾಗ್ಬೇಕು, ಸ್ವಲ್ಪ ಜನ ಗೊತ್ತಿಲ್ಲದೆ ಮಾಡ್ತಾ ಇದ್ರು, ಇನ್ಮೇಲೆ ಎಲ್ಲರಿಗೂ ಗೊತ್ತಾಗ್ಬೇಕು ಅಂದ್ಬಿಟ್ಟು ಈ ಮಾಡ್ತಾ ಇದ್ದಾರೆ ಸರ್.
ನೋಡಿ, ಹೆಲ್ತ್ ಕ್ಯಾಂಪ್ ಸಹ ಯಾರು ಮಾಡ್ಲಿಕ್ಕಾಗಲ್ಲ, ಲಕ್ಷಾಂತರ ರೂಪಾಯಿ ಖರ್ಚುಗಳು ಬರುತ್ತೆ.
ಒಂದು 100 ಜನ ಕಣ್ಣು ಆಪರೇಷನ್ ಮಾಡಿಸಿದ್ದಾರೆ. ಕಣ್ಣು ಆಪರೇಷನ್ ಮಾಡಿಸಿ ಅವ್ರ ಕುಟುಂಬದವ್ರು ಬಂದು ತುಂಬಾ ಅವ್ರನ್ನ ಬ್ಲೆಸ್ ಮಾಡಿ ಹೋಗಿದ್ದಾರೆ. ಇವಾಗ ನೋಡಿ, ಮಕ್ಕಳಿಗೆ ಪುಸ್ತಕ ಕೊಡ್ತಾ ಇದ್ದಾರೆ, ಓದೋ ಪುಸ್ತಕಗಳು ಕೊಡ್ತಾ ಇದ್ದಾರೆ. ಇಂಥವ್ರು ಬಂದ್ರೆ ಸಮಾಜಕ್ಕೆ ಒಳ್ಳೇದೇ ಸರ್.
ಸೇವೆ ಮಾಡ್ಕೊಂಡು ಹೆಲ್ತ್ ಕ್ಯಾಂಪ್ ಮಾಡ್ಕೊಂಡು ಬರ್ತಾ ಇದ್ದಾರೆ SK group ಅವರು, ಏನ್ ಹೇಳ್ತೀರಾ?
ನಮಸ್ಕಾರ, ನಾನು ಡಾಕ್ಟರ್ ವಾಣಿ ಶೆಟ್ಟಿ ಅಂತ. ಆಕ್ಚುಲಿ ಲಾಸ್ಟ್ ಮಂತ್ ಕೂಡ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿದ್ರು. ಹಾಗೆ ನೂರಾರು ಜನಕ್ಕೆ ಕಣ್ಣಿನ ಇದು ಕನ್ನಡಕವನ್ನ ಕೂಡ ವಿತರಣೆ ಮಾಡಿದ್ರು. ತುಂಬಾ ಹೆಮ್ಮೆ ಅನ್ಸುತ್ತೆ ಕೋ ಮದನ್ ಸರ್ ಅವರು ಈ ರೀತಿ ಸಮಾಜಮುಖಿ ಕೆಲಸವನ್ನ ಮಾಡ್ತಾ ಇರೋದು. ಇವತ್ತು ಕೂಡ ಮಕ್ಕಳಿಗೆ, ಸಾವಿರಾರು ಜನ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ ಮತ್ತೆ ಬುಕ್ಸ್ ಅನ್ನ ಕೊಡ್ತಿದ್ದಾರೆ. ಹಾಗೆ ಇವತ್ತು ಕೂಡ ನೋಡಿ, ಒಂದ್ ತಿಂಗ್ಳಾಯ್ತು, ಆದ್ರೂನು ಇವಾಗ ಎರಡನೇ ತಿಂಗಳು ಇಷ್ಟು ಜನ ಬಂದಿದ್ದಾರೆ. ತುಂಬಾ ಜನ ಮತ್ತೆ ಶಸ್ತ್ರಚಿಕಿತ್ಸೆಗೆ ಅಂತ ಬಂದಿದ್ದಾರೆ. ನಿಜವಾಗ್ಲೂ ತುಂಬಾನೇ ಗೌರವ ಅನ್ಸುತ್ತೆ ನಿಮ್ ಬಗ್ಗೆ. ಯಾಕಂದ್ರೆ ಎಷ್ಟೋ ಸರ್ಕಾರಗಳು ಮಾಡ್ಬೇಕಾಗಿರೋ ಕೆಲ್ಸನ ಈ ತರ ಸಮಾಜಮುಖಿ ಕೆಲ್ಸಗಳನ್ನ ಕೋ ಮದನ್ ಅವರು ಮಾಡ್ತಾ ಇರೋದು ನಮ್ಗೆಲ್ಲ ಹೆಮ್ಮೆ ಅನ್ಸುತ್ತೆ. ಇಂಥವ್ರು ನಿಜವಾಗ್ಲೂ ರಾಜಕೀಯವಾಗಿ ಜನನಾಯಕರಾಗಿ ಬರ್ಬೇಕು, ಅದು ನಮ್ಮ ಆಶಯ. ಒಳ್ಳೇದಾಗ್ಲಿ, ಇಲ್ಲಿ ಬಂದಿರೋ ಜನಗಳಿಗೂ ಒಳ್ಳೇದಾಗ್ಲಿ. Thank you so much.
ಜನತೆಗೆ ಏನ್ ಹೇಳ್ತೀರಾ ಸರ್?
ನಾ ಜನರಿಗೆ ಏನೋ ಸೇವೆ ಮಾಡಬೇಕು, ಸೋಷಲ್ ವರ್ಕ್ ಚೆನ್ನಾಗಿ ಮಾಡಬೇಕು, ಎಲ್ಲ ಮೆಡಿಕಲ್ದು ಮತ್ತೆ ಎಜುಕೇಶನ್ ನಮ್ದು ಕಾನ್ಸೆಪ್ಟ್ ಇದೆ, ಅದು ಮಾಡ್ತಾ ಇರಬೇಕು.
ಸುಮಾರು ವರ್ಷದಿಂದ ಮಾಡ್ತಾ ಇದ್ದೀರಾ.
ಹೌದು.
ಇವತ್ತು
ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ, ನೋಟ್ ಬುಕ್ಸ್ ಕೊಡ್ತಾ ಇದೀವಿ ಕಿಡ್ಸ್ಗೆ. First standard, second standard notes book ಕೊಡ್ತಾ ಇದೀವಿ. ಇನ್ನು ಫ್ಯೂಚರ್ನಲ್ಲಿ ಎಲ್ಲರಿಗೂ ಕೊಡ್ತಾ ಇರ್ತೀವಿ.